ಚಾಲೆಂಜ್ ಕೊಟ್ಟು ಅಂದ ಕೂಡಲೇನೆ ಇಂಗ್ಲಿಷ್ ಬಾಳ ಓದಂಗ ಕಾಣಿಸ್ತೀರಿ ನೀವು ಅಂತ ಹೇಳಿ ಇಂಗ್ಲಿಷ್ ಒಳಗ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಹೇಳಿ. ಹೌದು, ಕೇಳಪ್ಪ ನನ್ನ ಪ್ರಶ್ನೆ.
ಏನು ಕೇಳಿದ್ದೆ ನಾನು?
ಏನು?
Double N double O single L single D, what is the name of the fine city ಅಂತ ಕೇಳಿದ್ದೆ ನಾನು.
ಹೌದು, ಅದಕ್ಕೆ ಅವರೇಂದ್ರು?
ಇವ ಪುಣ್ಯಾತ್ಮ ಕಂಪನಿ ಹೆಸರು ಹೇಳಕತ್ತ ನೀವ. ಕರ್ಮದಿಂದ ಎಲ್ಲರೂ ಹುಟ್ಟ್ಯಾರ.
ಹೌದು, ಕರ್ಮದಿಂದ ಎಲ್ಲಾರು ಹುಟ್ಟ್ಯಾರ ಅಂತ ಹೇಳ್ಯಾರಪ್ಪ.
ಗಂಡ ಹೆಂಡತಿ ಕರ್ಮ ಮಾಡ್ದಾಗೆ ನಾವು ಹುಟ್ಟೀವಿ, ಎಲ್ಲರೂ ಹುಟ್ಟ್ಯಾರ.
ಹಾ,
ಮತ್ತ ಶಿವನ ಗದ್ಗಿ ಮ್ಯಾಲ ಅಮೋಘಸಿದ್ಧ ಹುಟ್ಟ್ಯಾನಲ್ಲ, ಮತ್ತ ಇವ ಯಾ ಕರ್ಮದಿಂದ ಹುಟ್ಟದ?
ಹೇಳ್ಯಾರ ಮಾತ
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳ ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳ್ರು?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ,
ಯಾಕ್ರಿ?
ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ಇವತ್ತಿನ ದಿವಸ
ಏನಾಗದಪ್ಪ?
ಈ ಬಸವನ ಸಂಗೊಳ್ಳಿ ಗ್ರಾಮದೊಳಗ
ಏನಾಗದಪ್ಪ ಬಸವನ ಸಂಗೊಳಗಿ ಗ್ರಾಮದೊಳಗ?
ಅಮೋಘ ಸಿದ್ಧನ ಪೌಳಿ ಒಳಗ, ಬಸವೇಶ್ವರನ ಪೌಳಿ ಒಳಗ ಈ ಡೊಳ್ಳಿನ ಹಾಡಿಕೆ ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದಪ್ಪ, ಹೌದು, ಬರಮಾಡಿಕೊಂಡಾರ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಅಂಟಾವಲ್ರಿ.
ಹೋದ ಸಂದಿನೊಳಗ
ಏನಾಗ್ಯದ್ರಿ?
ನಮ್ಮ ಸರಜೋಡಿ ಕಲಾವಂತರು
ಹಾ,
ಒಂದು ವಿಷಯವನ್ನು ಇಟ್ಟಿದ್ರು ಅವರು.
ಹೌದು, ಇಟ್ಟಾರಲ್ಲಪ್ಪ ವಿಷಯ.
ಏನು ವಿಷಯ ಇಟ್ಟಿದ್ರು ಅಂತ ಕೇಳಿದ್ರ,
ಏನು?
ಧರ್ಮ ಶ್ರೇಷ್ಠ ಏನು ಕರ್ಮ ಶ್ರೇಷ್ಠ?
ಹೌದು, ಇಂತ ಎರಡು ವಿಷಯ ಇಟ್ಟಾರ.
ಇಟ್ಟ ಕೂಡಲೇನೆ ಅಫ್ಜಲ್ಪುರದವ್ರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಳ್ಳಿ, ಬಿಟ್ಟಿದ ಪಾಲ
ಹಾ, ನಮಗಿರ್ಲಿ ಅಂತ ಹೇಳಿ ಹೇಳ್ಯಾರಪ್ಪ.
ಚಾಲೆಂಜ್ ಕೊಟ್ಟು ನಾನು ವಿಷಯ ಬೆಳೆಸ್ತೀನಿ ಅಂತ ಹೇಳಿದ್ರ ಅವರು.
ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ. ಹಾ,
ಚಾಲೆಂಜ್ ಕೊಟ್ಟು ಅಂದ ಕೂಡಲೇನೆ ಇಂಗ್ಲಿಷ್ ಬಾಳ ಓದಂಗ ಕಾಣಿಸ್ತೀರಿ ನೀವು ಅಂತ ಹೇಳಿ ಇಂಗ್ಲಿಷ್ ಒಳಗ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಹೇಳಿ. ಹೌದು, ಕೇಳಪ್ಪ ನನ್ನ ಪ್ರಶ್ನೆ.
ಏನು ಕೇಳಿದ್ದೆ ನಾನು?
ಏನು?
Double N double O single L single D, what is the name of the fine city ಅಂತ ಕೇಳಿದ್ದೆ ನಾನು.
ಹೌದು, ಅದಕ್ಕೆ ಅವರೇಂದ್ರು?
ಇವ ಪುಣ್ಯಾತ್ಮ ಕಂಪನಿ ಹೆಸರು ಹೇಳಕತ್ತ ನೀವ.
ನಾ ಕೇಳಿದ ಪ್ರಶ್ನೆ ಅರ್ಥ ಆಗೋದಿಲ್ಲ ಯಾರು ಗೊತ್ತ್ರಿ ಅವರಿಗೆ.
ನಾನು ಸಿಟಿ ಅಂತ ಕೇಳಿನಿ. ಸಿಟಿ ಅಂದ್ರೆ ನಗರ.
ನಗರ.
ಒಂದು ಸುಂದರವಾಗಿರ್ತಕ್ಕಂಥ ನಗರದ ಹೆಸರು ಏನಂತೇಳಿ ನಾ ಕೇಳೀನಿ.
ಹೌದಾ?
ನೀದ್ರ ನಂದು ಎಜುಕೇಶನ್ ಎಷ್ಟಾಗ್ಯದ, ನಾ ಕಂಪ್ನಿ ಹೆಸರು ಹೇಳ್ತೀನಿ.
ಹ್ಮ್
ನೀ ಎಷ್ಟು ಕಲ್ತ್ರಿ ಎದಕ್ ಬಂತು?
ಎದಕ್ಕೆ ಬಂತು?
ನಿನಗ ಪ್ರಶ್ನೆನೇ ಅರ್ಥ ಆಗಿಲ್ಲ. ಸಿಟಿ ಅಂದ್ರೆ ಏನಂತ ಗೊತ್ತಾಗಿಲ್ಲ ನಿನಗ.
ಹಾ,
ಕಂಪ್ನಿ ಹೆಸರು ಹೇಳಕತ್ತಿದಿ.
ಫೈನ್ ಸಿಟಿ ಅಂದ್ರೆ ಮೊತ್ತಾಗ ಪೈನಾಪಲ್ ಕಂಪನಿ ಮಾಡ್ಯಾರಪ್ಪ ಅವರು.
ತಲೆಯಾಗ ಬುದ್ಧಿಲ್ಲ, ನದಿ ತುಂಬದ.
ಇರ್ಲಿ, ಹೇಳಿದ್ರ ಅವ್ರು ಒಂದು ಆಪ್ಷನ್ ಏನಂತ ಕೇಳಿದ್ರ,
ಏನಂತ?
ಕರ್ಮದಿಂದ ಎಲ್ಲರೂ ಹುಟ್ಟ್ಯಾರ.
ಹೌದು, ಕರ್ಮದಿಂದ ಎಲ್ಲಾರು ಹುಟ್ಟ್ಯಾರ ಅಂತ ಹೇಳ್ಯಾರಪ್ಪ.
ಗಂಡ ಹೆಂಡತಿ ಕರ್ಮ ಮಾಡ್ದಾಗೆ ನಾವು ಹುಟ್ಟೀವಿ, ಎಲ್ಲರೂ ಹುಟ್ಟ್ಯಾರ.
ಹಾ,
ಮತ್ತ ಶಿವನ ಗದ್ಗಿ ಮ್ಯಾಲ ಅಮೋಘಸಿದ್ಧ ಹುಟ್ಟ್ಯಾನಲ್ಲ, ಮತ್ತ ಇವ ಯಾ ಕರ್ಮದಿಂದ ಹುಟ್ಟದ?
ಇವ ಕರ್ಮದಿಂದ ಹುಟ್ಟಿದ್ರಿ ಸರ? ಬೇಕಲ್ಲ.
ಅಮೋಕ್ಷಿತನ ನಾಲ್ಕು ಮಕ್ಕಳು.
ಹಾ,
ಅವತಾರ ಅದುಸಿದ ದೇವೇಂದ್ರ ಬಿಳಿ ಅನ್ಸಿದ ಆಚಾರಗೌಡ ಸೋಮಣ್ಣ ಮತ್ತೆ ಆ ಕಡೆ ಹುಟ್ಟಕ್ಕನ್ನ ಮತ್ತೆ ಒಬ್ಬಕ್ಕಿನ ಹೆಣ್ಮಗಳು ರೆಬಕಾದೇವಿ.
ಹೌದು,
ಇವ್ರು ಯಾವ ಕರ್ಮದಿಂದ ಹುಟ್ಟಿದ್ರು?
ಯಾಕೆ ಕರ್ಮದಿಂದ ಹುಟ್ಟಿದ್ರು?
ಆ ನೀರ ಗಂಡ ಹೆಂಡತಿ ಕರ್ಮ ಮಾಡದ ಹುಟ್ಟ್ಯಾರ ಅಂತ ಹೇಳ್ತಿ, ಮತ್ತೆ ಇವ್ರು ಯಾವ ಕರ್ಮ ಮಾಡಿದ್ರು?
ಹೇಳ್ತಿ. ಹಾ, ಬೇಕಲ್ಲ.
ನಾಲ್ಕು ಭಂಡಾರದಿಂದ ನಾಲ್ಕು ಮಂದಿ ಧರ್ಮರು ಹುಟ್ಟ್ಯಾರ. ನಿಂಬೆ ಹಣ್ಣಿನಿಂದ ಒಬ್ಬಾಕಿ ಹೆಣ್ಮಗಳು ರೆಬಕಾದೇವಿ ಹುಟ್ಟ್ಯಾರ.
ಹುಟ್ಟಾರ. ಮತ್ ಇವ್ರು ಯಾಕೆ ಕರ್ಮದಿಂದ ಹುಟ್ಟಿದ್ರು? ಅಲ್ಲಿ ನಿಂಬಿಕಾಯಿ ಕರ್ಮ ಇತ್ತೇನು? ಹೆಂಗ್ರಿ ಸರ?
ನೀವು ಹೇಳುವಂತ ಮಾತ ನೀವೆಲ್ಲ ಶಾಣ್ಯರಂಗ ಮಾತಾಡ್ತೀರಿ ಕರೆ ಒಳಗ ಸಿಗಿ ಬೀಳ್ತೀರಿ ನೀವು.
ಹೆಂಗ್ರಿ? ಹೌದು,
ಅದಕ್ಕಲ್ಲಿ ನಾನು ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋರ್ಗೆ ಒಂದು ಪ್ರಶ್ನೆ ಇಟ್ಟಿರ್ತೀನಿ ನಾನು.
ಹ್ಮ್, ಈಗ ಸಿಗಿ ಬೀಳೋರಿಗೆ ಬಾ ಹಿಡಿದು ಜಗ್ಗ ಹೋಗಿದೆ ನಾವು.
ಇವ್ರು ಮಾತಾಡೋದು ಆಗ್ತದ್ರಿ. ಇಲ್ಲ, ನಾವೇನಾರ ಕೇಳೋಣ, ಸಾಲಿ ಆಡ್ ಕಲ್ತೀನಿ, ಇಲ್ಲಿ ಇಟ್ ಕಲ್ತೀನಿ.
ಹೌದು
ಆ ನಿಮ್ಮಟ್ಟು ಸಾಲಿ ಕಲ್ತವ್ರು ನಮ್ಮ ನಮ್ಮ ಹುಡುಗರು ನಿಮ್ಮಂತವ್ರು ಸಾಲಿ ಕಲಿಸ್ತಾರ ಅವ್ರು.
ಹೌದು, ಹಂಗದೇವ್ರಿ ನಾವು.
ನಮ್ ಕರೆಪದ ಹಂಗ ಅದಾರ ಅವ್ರು.
ಹ್ಮ್,
ನಿಮ್ಮಂತವ್ರು ಎಷ್ಟೋ ಮಂದಿ ಅವ್ರ ಮನೆಗ್ ಟ್ಯೂಷನ್ ಬರ್ತಾರ.
ಹೌದು. ಅಟ್ಟು ಸಾಲಿ ಕಲ್ತೀನಿ ಇಟ್ಟು ಸಾಲಿ ಕಲ್ತಾನಿ ಅಂದ್ರೆ ಒಂದ್ ಕಪ್ ಚಾ ಕುಡ್ಸನ ಕಳ್ಸ್ತಾನ್ರಿ ಅವ.
ಅದಕ್ಕಿರ್ಲಿ, ಅದಕ್ಕ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ನಡೆದಾವ.
ಹ್ಮ್, ಹಾ, ಬರ್ಲಿ. ನಡ್ದಾವಲ್ರಿ.
ಮಾರ್ಗ ಮುಗದ ಬಳಕ ಒಂದೇ ಒಂದು ಉದಾಹರಣೆಗಳನ್ನು ಕೊಟ್ಟು ನಮ್ಮ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋದದ.
ಕೊಟ್ಟು ಪಾಳೆ ಬರ್ಲಿ.